Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಹೌದ್ರಿಪ್ಪ.
ಅಂದಾಗ ಅವಾಗ ಅರ್ಜುನನು ಕೇಳಿ ಮನೆಗೆ ಹೋದ, ದುರ್ಯೋಧನನು ಹೋದ. ಅವಾಗ ದುರ್ಯೋಧನ ಮುಂದೆ ಬಂದ, ಅವನಿಗೆ ಭ್ರಮೆ ಇತ್ತು ರಾಜ್ಯ ಗೆದಿಬೇಕಂತ.
ಹೌದ್ರಿಪ್ಪ, ಮೋಹ ಇತ್ತು.
ಮೋಹ ಅಂದ್ರೆ ಅದು ಹೆಣ್ಣಿಂದ ಐತಲೇ ಕೋಡಿ.
ಬರ್ರಿ ಆ ಕಡೆ, ಹೊತ್ತ ಕಡೆ ಹೊತ್ತ.
ಅವಾಗ ಕೇಳಿದ್ರು, ನಮ್ಮೂರಿಗೆ ಬರ್ರಿಯಪ್ಪ, ನಿಮ್ಮೂರಿಗೆ ಬರ್ರಿ, ನಿಮ್ಮೂರಿಗೆ ಬರ್ರಿ ಅಂತ ಹಿಂಗೆ ಎಲ್ಲಾರು ಭಕ್ತರು ಕೇಳುವಾಗ ಒಂದ ಒಂದು ಮಾತು ಹೇಳಿದ್ರಂತ ಮುತ್ಯಾರು, ಯಾರಿಗೂ ನೋವು ಮಾಡಬಾರ್ದು ತಿಳ್ಕೊಂಡು.
ಏನಾಯ್ತ್ರಿ ಸರ? ಹ್ಞೂ ರೀಪ್ಪ.
ನೋಡ್ರಪ್ಪ, ಸಂಜೆ ಮೇಲೆ ಕೂತವ್ರು ಹೊತ್ತು ಹೊಂಡ್ರ ತಕ್ಕ ನನ್ನ ಕಾಲ್ ದಸಲಿ ಯಾರು ಇರ್ತೀರಿ ಅವ್ರ ಊರಿಗೆ ಬರ್ತೀನಿ ಅಂತ ಹೇಳಿದ್ರಂತ.
ಆಹಾ. ಹೌದ್ರಿಪ್ಪ.
ಅವಾಗ ಅನೇಕ ಕೆಸರಟ್ಟಿಗೆ ಗ್ರಾಮದವರು, ಮರತೂರು ಗ್ರಾಮದವರು, ಹಿಂಗ ಕಣದಾಳ ಗ್ರಾಮದವರು, ಅನೇಕ ಹಳ್ಳಿಯ ಜನರು ಬಂದು ಮುತ್ತೇನ ಸುತ್ತಗಟ್ಟಿ ಕೂತರು.
ಹೌದ್ರಿಪ್ಪ.
ಅವಾಗ ಯಾರು ಕೂಡ ಬೆಳಕು ಹರಿಯುತನ ಕೂಡ್ಲಿಲ್ಲ. ಎಲ್ಲಾರು ತಮ್ಮ ನಿದ್ದಿ ಸಂದರ್ಭದೊಳಗ ನಿದ್ದಿಗೆ ಜರುಗಿ ಬಿಟ್ರು. ಅಲ್ಲಿ ಕುಂತವ್ರು ಯಾರು ಅಂತ ಕೇಳಿದ್ರ ಕಣದಾಳ ಸದ್ಭಕ್ತ ಕಾಲದ ಸಿಲೆ ಕಾಲು ತಗೊಂತ ಕೂತಿದ್ರಂತ.
ಹೌದ್ರಿಪ್ಪ, ಠೀಕಪ್ಪ, ಹೌದು.
ಅವಾಗ ಹುಣಚಿಲಿಂಗ ಮಹಾರಾಜರು ಎದ್ದೋರೇ ತಡ ಹಿಂಗ ಮುಖ ನೋಡಿದಾಗ ಯಾವೂರಪ್ಪ ಅಂತ ಕೇಳಿದ್ರಂತ.
ಹೌದ್ರಿಪ್ಪ.
ಯಾವೂರು ಅಂದಾಗ, ಯಪ್ಪ ನಂದು ಕಣದಾಳದ, ಆಯ್ತಪ್ಪ ನಿನ್ನೂರಿಗೆ ಬರ್ತೀನಿ ನಡಿ ಅಂತ ತಿಳ್ಕೊಂಡು ಅವಾಗ ಕಣದಾಳ ಗ್ರಾಮಕ್ಕೆ ಬಂದು ವಾಸನ್ನ ಗೈದು ಅನೇಕ ಭಕ್ತರನ್ನ ಉದ್ಧಾರ ಮಾಡಿರುವಂತ ಇತಿಹಾಸ ಐತಿ. ಈ ಯಾಕಂತ ಕೇಳಿದ್ರ ಮಹಾಭಾರತದೊಳಗ ಕೃಷ್ಣನ ಬಲ್ಲಿ ಮತ್ತ ದುರ್ಯೋಧನ ಅರ್ಜುನ ಹೋದ್ರಂತ.
ಆಹಾ. ಹೌದ್ರಿಪ್ಪ.
ನೀನು ನಮ್ಮ ಪಾರ್ಟಿಗೆ ಬಾ, ನಮ್ಮ ಪಾರ್ಟಿಗೆ ಬಾ ಅಂತ ಅವನು ಕೇಳ್ದ, ನಮ್ಮ ಪಾರ್ಟಿಗೆ ಬಾ ಅಂತ ಇವನು ಕೇಳ್ದ.
ಹೌದ್ರಿಪ್ಪ, ಯಾರಿಗೆ ಕೇಳಿದ್ರಿಪ್ಪ?
ಕೃಷ್ಣ ದೇವರಿಗೆ ನೀನು ನಿದ್ದಿಗಣ್ಣಾಗಿದ್ದೀಯಪ್ಪ ನೀನು. ಅವಾಗ ಕೃಷ್ಣ ಕೇಳ್ತಾರೆ ಅರ್ಜುನ ಮತ್ತ ದುರ್ಯೋಧನ ಅಂದಾಗ ಅವಾಗ ಕೃಷ್ಣ ಹೇಳ್ದ, ಯಾರಿಗೂ ವಾಲ ಅನ್ಬಾರ್ದ ತಿಳ್ಕೊಂಡು, ನೋಡ್ರಪ್ಪ ನನಗೆ ಈಗ ನಿದ್ದೆ ಹೊಂಟದ, ನನ್ನ ನಿದ್ದೆಯಾಗಿ ಎಚ್ಚರಿಕೆ ಆಗುತ್ತನೂ ಕೂಡ ನೀವು ಮನೆಗೆ ಹೋಗ್ರಿ, ಯಾರು ಬಂದು ನನ್ನ ತಲೆದಸಲೆ ಯಾರು ನನ್ನ ಕಾಲ್ದಸಲೆ ಯಾರು ಕೂಡ್ತೀರಿ ಮತ್ತು ನನ್ನ ಬಲ್ಲಿ ಯಾರು ಕೂಡ್ತೀರಿ ಕೂಡ್ರಿ, ಅವ್ರಿಗೆ ಆಗ್ತೀನಿ ಅಂತ ಹೇಳ್ದ ಕೃಷ್ಣ.
ಹೌದ್ರಿಪ್ಪ. ಹಾ. ಹೌದ್ರಿಪ್ಪ.
ಅಂದಾಗ ಅವಾಗ ಅರ್ಜುನನು ಕೇಳಿ ಮನೆಗೆ ಹೋದ, ದುರ್ಯೋಧನನು ಹೋದ. ಅವಾಗ ದುರ್ಯೋಧನ ಮುಂದೆ ಬಂದ, ಅವನಿಗೆ ಭ್ರಮೆ ಇತ್ತು ರಾಜ್ಯ ಗೆದಿಬೇಕಂತ.
ಹೌದ್ರಿಪ್ಪ, ಮೋಹ ಇತ್ತು.
ಮೋಹ ಅಂದ್ರೆ ಅದು ಹೆಣ್ಣಿಂದ ಐತಲೇ ಕೋಡಿ.
ಬರ್ರಿ ಆ ಕಡೆ, ಹೊತ್ತ ಕಡೆ ಹೊತ್ತ. ಬೆಳಕು ಹರ್ಲಿಕ್ಕತ್ತದ ಏನೋ ನಿಮ್ಮ.
ಅದಕ್ಕೆ ಅವಾಗ ದುರ್ಯೋಧನನಲ್ಲಿ ಗರು ಇತ್ತು,
ಅರ್ಲಕ್ಕ
ಹೌದ್ರಿಪ್ಪ, ಅಹಂಕಾರ ಇತ್ತು.
ಎಂತ ಅಂಕರ್ ಇತ್ತು. ಅಂಕರ್ ಇದ್ದಂದ ಕೃಷ್ಣನ ಬಳಿ ಬಂದು ವಿಚಾರ ಮಾಡಿ ಅಂತಾನ,
ಏ ನಾ ಹೇಳಿ ಬಿಡು ಅದು.
ಹಾ ಹಾ.
ನಾನ್ಯಾಕ ಕೃಷ್ಣನ ಕಾಲ್ದಸಿಲೆ ಕೂಡಿ ಅವನ್ ತೆಲಿದಸಿಲೆ ಕೂತ್ರ ಆಯ್ತ ತಿಳ್ಕೊಂಡು ದುರ್ಯೋಧನ ಮುಂದೆ ಬಂದ್ರು ಕೂಡ ತೆಲಿದಸಿಲೆ ಕೂತತ್ತ.
ನಾ ಯಾಕ ಬಡವ?
ಹೌದ್ರಿಪ್ಪ, ಹೌದು.
ತೆಲಿದಸಿಲೆ ಕೂತ ಅವಾಗ ಅರ್ಜುನ ಹಿಂದೆ ಬಂದ, ಹಿಂದೆ ಬಂದು ಕೃಷ್ಣನ
ಹೌದ್.
ಏ, ಇವ್ರು ಏನ್ ಮಾಡ್ಕೊತಾರ?
ಪಾದದ ಮೇಲೆ ಕೈ ಇಟ್ಕೊಂಡು ಕುಂತ. ಅವಾಗ ಕೃಷ್ಣಾಗ ಎಚ್ಚರಿಕೆ ಆಯ್ತು, ಎದ್ದವನೇ ತರ ಮುಖ ಯಾಕಡೆ ಹಾಕ್ತೀರಿ ಎದ್ದು ಮನುಷ್ಯ ಅಂದು.
ಮಾಡ್ಕೊತಾರ ಇವ್ರಿ. ನಾನು ನೋಡ್ತೀನಿ ಈಗೆಲ್ಲ ಅಣ್ಣ, ನಾ ಬಂದ ಹಿಡಿದು ನೋಡತ್ತೀನಿ.
ಹಿಂಗ ಮನಗಿದ ಕಡೆ ತೆಲಿಕೊಟ್ಟು ಮನಗಿದ ಮನುಷ್ಯ ಇಲ್ಲಿ ಕುತ್ತವನ ಕಡೆಗೆ ಮುಖ ಆಗಬೇಕು, ತಲೆ ಹಿಂದೆ ಕುತ್ತವನ ಕಡೆಗೆ ಯಾರು ನೋಡೋದಿಲ್ಲ.
ಈ ಕಡೆ ಮುಕ್ಕೋತೀನಿ, ಈ ಕಡೆ ಹಿಂಗೆ ಮುಕ್ಕೋತೀನಿ.
ಕೃಷ್ಣ ಎದ್ದ ಹಿಂಗ ನೋಡಿ ಯಾವಾಗ ಬಂದೆ ಪಾ ಅರ್ಜುನ ಅಂದ. ದುರ್ಯೋಧನ ಬೆಂಕಿ ಬಿತ್ತು.
ಅಂದ್ರೆ ದವ್ರು ದವ್ರು ದೊಡ್ಡರು.
ತಲೆಯಿಂದ ದುರ್ಯೋಧನ. ಹೌದಪ್ಪ, ಹೌದು.